ನಮಸ್ತೆ ವೀಕ್ಷಕರೇ, ನಮ್ಮ ಏರಿಯಾದಲ್ಲಿ ಗಣೇಶನ ಕೂಡಿಸಿದ್ರು, ಪಕ್ಕದ ಮನೆಯವರು ಪೂಜೆ ಮಾಡಿಸಿದ್ರು, ಹೋಗಿದ್ವಿ ಪೂಜೆಗೆ. ಗಣೇಶನ ಪೂಜೆ ಮಾಡಿಕೊಂಡು, ಗಣೇಶನ ದರ್ಶನ ಮಾಡಿಕೊಂಡು, ಪ್ರಸಾದದೆಲ್ಲ ತಗೊಂಡು. ಇದು ನೋಡಿ ನಮ್ಮ ಏರಿಯಾ ಗಣಪತಿ. ನೋಡಿದ್ರಲ್ಲ ವೀಕ್ಷಕರೇ, ಹೇಗಿದೆ? ಚೆನ್ನಾಗಿದ್ರೆ ಕಮೆಂಟ್ ಹಾಕಿ. ಗಣೇಶನ ಮೂರ್ತಿ ನೋಡಿ ಚೆನ್ನಾಗಿದೆ. ಪೂಜೆ ಮುಗಿಸ್ಕೊಂಡು ಮತ್ತೆ ಹಾಗೆ ಗಣೇಶನ ನೋಡೋಕ್ಕೆ ಹೋದ್ವಿ ನಾವು. ಇದೊಂದು ಇದು ನಮ್ಮ ಊರ ಗಣಪತಿನೇ ಇದು. ಹಾಗೆ ಗಣೇಶನ ದರ್ಶನ ಮಾಡಿ ಪ್ರಸಾದದೆಲ್ಲ ತಗೊಂಡು, ಚೆನ್ನಾಗಿದೆ ಗಣೇಶ. ಮಕ್ಕಳೆಲ್ಲ ಗಣೇಶ ನೋಡಿ ಬರೋಣ ನೋಡಿ ಬರೋಣ ಅಂತ ಇದ್ದರು. ರಜೆ ಇತ್ತು ಅಂತ ಹೋಗಿ ನೋಡಿ ಬಂದ್ವಿ. ಇಲ್ಲಿದೆ ನೋಡಿ, ಇದೊಂದಿದೆ ಗಣಪತಿದು, ವೀರಕೇಸರಿ ಯುವಕ ಮಂಡಳಿ ಅಂತ. ಇಲ್ಲಿ ಹೋಗಿದ್ದು. ಇದು ಚೆನ್ನಾಗಿದೆ ಗಣೇಶನ ಮೂರ್ತಿ. ನನ್ನ ಮಗಳು ಹೋಗ್ತಾ ಇದ್ದಾಳೆ ನೋಡ್ರಿ ಫೋಟೋ ತೆಗೆಸ್ಕೊಳಕ್ಕೆ. ಮತ್ತು ಇಲ್ಲೊಂದಿದೆ, ಇದು ಚೆನ್ನಾಗಿದೆ ಗಣೇಶ. ಇದು ಬೇರೆ ಏರಿಯಾ. ಒಂದು ಏಳೆಂಟು ಗಣಪತಿ ನೋಡ್ಕೊಂಡು ಬಂದ್ವಿ. ಹುಷಾರಿರಲಿಲ್ಲ ಮಕ್ಕಳೆಲ್ಲ, ಗಣೇಶನ ನೋಡ್ತೀನಿ ನೋಡೋಣ ನೋಡೋಣ ಅಂತ ಇದ್ದರು. ಮಕ್ಕಳಿಗೋಸ್ಕರ ಹೋದ್ವಿ ಗಣ ತೋರಿಸ್ಕೊಂಬರೋಕ್ಕೆ. ಇದು ಒಂದು ಹೌದು, ಇದು ಚೆನ್ನಾಗಿದೆ ನೋಡಿ ಗಣಪತಿ.
ಚೆನ್ನಾಗಿ ಮಾಡಿದ್ದಾರೆ ನೋಡಿ ಡೆಕೋರೇಷನು. ಮಗಳು ನೋಡಿ ಹಾಯ್ ಮಾಡ್ತಾ ಇದ್ದಾಳೆ. ಇದು ರಾಮನ ಅವತಾರ ಇದೆ ನೋಡಿ ಗಣಪತಿ. ಕೊನೆಗಿದು ನೋಡಿಕೊಂಡು ಮನೆಗೆ ಹೋದ್ವಿ.